ಖಂಡಿತ ನೋಡಿ, ಇದಕ್ಕೆ ಬಹುಶಃ ನನಗೆ ಈ ನಿನ್ನೆ ಇನ್ಸಿಡೆಂಟ್ಗೆ ರಾಮೇಶ್ವರ ಕ್ಯಾಂಟೀನ್ ಏನಿದೆ ಅದು ಬಹಳ ಶರವೇಗದಲ್ಲಿ ಹೋಗ್ತಾ ಇದೆ. ಇಲ್ಲಿ ಕೊರಿಯನ್ ಮಾಲ್ ಹತ್ರ ಒಂದಿದೆ, ಅಲ್ಲೊಂದಿದೆ ಬ್ಯಾನ್ಸಿ. ಸೊ ಕೆಲವು ಹೋಟ್ಲ ಬಿಸ್ನೆಸ್ ಅಲ್ಲಿ ಹಿನ್ನಡೆ ಆಗ್ತಕ್ಕಂಥ ರೀತಿನಲ್ಲೂ ಆಗಿರಬಹುದು ಅಂತೇಳಿ ಪಬ್ಲಿಕ್ ನಲ್ಲಿ ಚರ್ಚೆ ಆಗ್ತಾ ಇದೆ. ನಾವು ಅಡ್ವಾನ್ಸ್ ಆಗಿ ಏನು ರಿಪೋರ್ಟ್ ಬರ್ದಲ್ಲೇ ಹೇಳ್ತಕ್ಕಂಥ ಸೂಕ್ತ ಅಲ್ಲ. ನಾನು ಇದ್ರ ಬಗ್ಗೆ Bjp ಅವ್ರ ಕೈವಾಡ ಇದೆ ಅಂತಲೂ ನಾನು ಹೇಳಕ್ ಹೋಗ್ತಾ ಇಲ್ಲ. ಬಟ್ ಇದು ಬಿಸ್ನೆಸ್ ಕಾಂಪಿಟೇಷನ್ ಅನ್ನೋ ರೀತಿನಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇದೆ. ಇದನ್ನ Police ಇಲಾಖೆ ಸಮರ್ಥವಾಗಿ ತನಿಖೆ ಮಾಡಿದ ತಕ್ಷಣ ಅದು ರಿಪೋರ್ಟ್ ಬರುತ್ತೆ. ಬಟ್ ಆದ್ರೆ ಈ ಏನಿದೆ ಈ ಕಮ್ಯುನಲ್ ವಿಚಾರದಲ್ಲಿ ಬಹುಶಃ ಹಿಂದೆ ಅನೇಕ ಸನ್ನಿವೇಶಗಳಲ್ಲಿ ಸೊ Bjp ಯವರು Congress ಆಡಳಿತ ಸಂದರ್ಭದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಬೆಂಕಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನೀವ್ ಹೇಳಕ್ಕಾಗಲ್ಲ, ನಾನು ಹೇಳ್ತೀನಿ ಅಷ್ಟೇನೆ. ಅದರಿಂದ ಪಾಪ Bjp ಸ್ವಲ್ಪ ಸಮಾಧಾನವಾಗಿ 4 ವರ್ಷ 3 ತಿಂಗಳು ಇರಕ್ ಹೇಳಿ. ನಾನು ಹೇಳ್ತೀನಿ ಸಿಕ್ಕದವ್ರಿಗೆ, ನಮ್ ಸ್ನೇಹಿತರುಗಳಿಗೆಲ್ಲ ಹೆಚ್ಚು ಟೆನ್ಷನ್ ತಗೋಬೇಡಿ ಅಂತ. ಬಟ್ ಕೆಲಸ ಮಾಡೋಣ, ಒಂದಷ್ಟು ರಾಜ್ಯದ ಜನರ ಸಮಸ್ಯೆಗೆ ಸ್ಪಂದಿಸಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಣ. Thank you sir. ನಾವು ಒಂಚೂರು ನಾಗಮಂಗಲದಲ್ಲಿ ಮಂಡ್ಯದಲ್ಲಿ ಒಂದು 5-6 ಕಾರ್ಯಕ್ರಮ ಇದೆ ಈ 4-5 ದಿವಸದೊಳಗೆ. ಖಂಡಿತ ನೋಡಿ, ಇದಕ್ಕೆ ಬಹುಶಃ ನನಗೆ ಈ ನಿನ್ನೆ ಇನ್ಸಿಡೆಂಟ್ಗೆ ರಾಮೇಶ್ವರ ಕ್ಯಾಂಟೀನ್ ಏನಿದೆ ಅದು ಬಹಳ ಶರವೇಗದಲ್ಲಿ ಹೋಗ್ತಾ ಇದೆ. ಇಲ್ಲಿ ಕೊರಿಯನ್ ಮಾಲ್ ಹತ್ರ ಒಂದಿದೆ, ಅಲ್ಲೊಂದಿದೆ ಬ್ಯಾನ್ಸಿ. ಸೊ ಕೆಲವು ಹೋಟ್ಲ ಬಿಸ್ನೆಸ್ ಅಲ್ಲಿ ಹಿನ್ನಡೆ ಆಗ್ತಕ್ಕಂಥ ರೀತಿನಲ್ಲೂ ಆಗಿರಬಹುದು ಅಂತೇಳಿ ಪಬ್ಲಿಕ್ ನಲ್ಲಿ ಚರ್ಚೆ ಆಗ್ತಾ ಇದೆ. ನಾವು ಅಡ್ವಾನ್ಸ್ ಆಗಿ ಏನು ರಿಪೋರ್ಟ್ ಬರ್ದಲ್ಲೇ ಹೇಳ್ತಕ್ಕಂಥ ಸೂಕ್ತ ಅಲ್ಲ. ನಾನು ಇದ್ರ ಬಗ್ಗೆ Bjp ಅವ್ರ ಕೈವಾಡ ಇದೆ ಅಂತಲೂ ನಾನು ಹೇಳಕ್ ಹೋಗ್ತಾ ಇಲ್ಲ. ಬಟ್ ಇದು ಬಿಸ್ನೆಸ್ ಕಾಂಪಿಟೇಷನ್ ಅನ್ನೋ ರೀತಿನಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇದೆ. ಇದನ್ನ Police ಇಲಾಖೆ ಸಮರ್ಥವಾಗಿ ತನಿಖೆ ಮಾಡಿದ ತಕ್ಷಣ ಅದು ರಿಪೋರ್ಟ್ ಬರುತ್ತೆ. ಬಟ್ ಆದ್ರೆ ಈ ಏನಿದೆ ಈ ಕಮ್ಯುನಲ್ ವಿಚಾರದಲ್ಲಿ ಬಹುಶಃ ಹಿಂದೆ ಅನೇಕ ಸನ್ನಿವೇಶಗಳಲ್ಲಿ ಸೊ Bjp ಯವರು Congress ಆಡಳಿತ ಸಂದರ್ಭದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಬೆಂಕಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನೀವ್ ಹೇಳಕ್ಕಾಗಲ್ಲ, ನಾನು ಹೇಳ್ತೀನಿ ಅಷ್ಟೇನೆ. ಅದರಿಂದ ಪಾಪ Bjp ಸ್ವಲ್ಪ ಸಮಾಧಾನವಾಗಿ 4 ವರ್ಷ 3 ತಿಂಗಳು ಇರಕ್ ಹೇಳಿ. ನಾನು ಹೇಳ್ತೀನಿ ಸಿಕ್ಕದವ್ರಿಗೆ, ನಮ್ ಸ್ನೇಹಿತರುಗಳಿಗೆಲ್ಲ ಹೆಚ್ಚು ಟೆನ್ಷನ್ ತಗೋಬೇಡಿ ಅಂತ. ಬಟ್ ಕೆಲಸ ಮಾಡೋಣ, ಒಂದಷ್ಟು ರಾಜ್ಯದ ಜನರ ಸಮಸ್ಯೆಗೆ ಸ್ಪಂದಿಸಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಣ. Thank you sir. ನಾವು ಒಂಚೂರು ನಾಗಮಂಗಲದಲ್ಲಿ ಮಂಡ್ಯದಲ್ಲಿ ಒಂದು 5-6 ಕಾರ್ಯಕ್ರಮ ಇದೆ ಈ 4-5 ದಿವಸದೊಳಗೆ.